Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು dermdoc honest science night cream ಬಗ್ಗೆ ರಿವ್ಯೂನ ಕೊಡ್ತಾ ಇದ್ದೀನಿ. ಆ್ಯಂಡ್ ಇದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಒಂದಿಬ್ಬರು ಮೂರು ಜನ ಕಮೆಂಟ್ ಮಾಡಿದ್ರು ಈ ಒಂದು ಕ್ರೀಮ್ ಬಗ್ಗೆ ರಿವ್ಯೂನ ಕೊಡಿ ಅಂತ ಹೇಳಿ. ಸೊ ಅವರು ಈ ಕ್ರೀಮ್ ಬಗ್ಗೆ ಅಂದರೆ ನನಗೆ ಮೆಸೇಜ್ ಮಾಡಿದಾಗ ಈ ಒಂದು ಕ್ರೀಮ್ ನೇಮ್ ನೋಡಿದಾಗ ಓ ಇದು ಡರ್ಮಟಾಲಜಿ ಟೆಸ್ಟೆಡ್ ಇದೆ ಅಂತ ನನಗೆ ಒಂದೇ ಸಲ ಹಂಗೆ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ dermdoc ಅಂತ ಇದೆ ನೋಡಿ, ಈಗ ಡರ್ಮ ಟಚ್ಚು, ಸೊ ಈ ರೀತಿ ಕ್ರೀಮ್ಸ್ಗಳೆಲ್ಲ ನಾವು ಕೇಳಿದ್ದೀವಲ್ವಾ, ಡರ್ಮಟಾಲಜಿ ಟೆಸ್ಟೆಡ್ ಇರೋಂಥದ್ದು. ಸೊ ಇದು ಕೂಡ ಹಾಗೇನೆ ಅಂತ ಅನ್ನಿಸ್ತು. ಸೊ ನಾನು ವೇಟ್ ಮಾಡಿ ಹೇಳ್ತೀನಿ ಅಂತ ಹೇಳಿದೆ, because ನಾನು ಸುಮ್ಮನೆ ಹಾಗೇನೆ ರಿವ್ಯೂನ ಕೊಡ್ಲಿಕ್ಕೆ ಆಗೋದಿಲ್ಲ, ಡಾಕ್ಟರ್ ಹತ್ರ ಕೇಳಲೇಬೇಕು. ಸೊ ಈ ಒಂದು ಕ್ರೀಮ್ ಬಗ್ಗೆ ನಾನು ಡಾಕ್ಟರ್ ಹತ್ರ ಕೇಳಿದಾಗ ಅವ್ರು ಹಾನೆಸ್ಟ್ ರಿವ್ಯೂನ ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಯೂಸ್ ಮಾಡ್ತಿದ್ರೆ ಈ ಒಂದು ಕ್ರೀಮ್ ಬಗ್ಗೆ ಅಂತ ಹೇಳಿದ್ರೆ, ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ, ಓಕೆನಾ? ಸೊ ಇದು ಫೇಕ್ ಪ್ರಾಡಕ್ಟೋ ಅಥವಾ ಒರಿಜಿನಲ್ ಪ್ರಾಡಕ್ಟೋ, ನೀವು ಯೂಸ್ ಮಾಡ್ಬೋದಾ ಬೇಡವಾ ಅಂತ ಹೇಳಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೇನೆ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡಬೇಡಿ, ಫುಲ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆಲ್ಲ ಹೊಸದಾಗಿ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸರಿನಾ? ಫ್ರೆಂಡ್ಸ್, ಈ ಒಂದು dermdoc ಕ್ರೀಮ್ ಏನು ನೈಟ್ ಕ್ರೀಮ್ ಇದೆಯಲ್ಲ, ಸೊ ಇದೊಂದು ತುಂಬಾ ವೈರಲ್ ಆಗಿರೋಂಥ ಕ್ರೀಮ್ ಅಂತಲೇ ಹೇಳ್ಬೋದು. ಸೊ ನೀವು ಎಲ್ಲೇ ಚೆಕ್ ಮಾಡಿ ನೋಡಿ ಅಂದರೆ ಇನ್ಸ್ಟಾದಲ್ಲಾಗಿರ್ಬೋದು ಅಥವಾ ಫೇಸ್ಬುಕ್ಕಲ್ಲಾಗಿರ್ಬೋದು ಆರ್ ನೀವು ಯೂಟ್ಯೂಬಲ್ಲಾದರೂ ಸರ್ಚ್ ಮಾಡಿದ್ರು ಕೂಡ ಈ ಒಂದು ಕ್ರೀಮ್ ಬಗ್ಗೆ ತುಂಬ ಜನ ನಿಮಗೆ ರಿವ್ಯೂನ ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಸಾಕಷ್ಟು ಜನ ರಿವ್ಯೂನ ನೋಡ್ಕೊಂಡು ಯೂಸ್ ಕೂಡ ಮಾಡ್ತಾ ಇರ್ತೀರಾ, because ಇದು ತುಂಬ ಪಾಕೆಟ್ ಫ್ರೆಂಡ್ಲಿಯಲ್ಲಿ ಸಿಗುತ್ತೆ. ಜಸ್ಟ್ ನಿಮಗೆ 180 ರುಪೀಸಲ್ಲೆಲ್ಲ ಸಿಗುತ್ತೆ. ಸೊ ಹಾಗಾಗಿ ತುಂಬ ವೈರಲ್ ಆಗಿದೆ ಈ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಈ ಒಂದು ಕ್ರೀಮ್ ಬಗ್ಗೆ ಬ್ರ್ಯಾಂಡ್ನವ್ರು ಏನು ಫೀಚರ್ಸ್ ಎಲ್ಲ ಹೇಳಿದ್ದಾರೆ, ಸೊ ಈ ಒಂದು ಕ್ರೀಮ್ ಯೂಸ್ ಮಾಡಿದ್ರೆ ನಿಮ್ಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳಿ ಫಸ್ಟು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಮೇಯ್ನ್ ಆಗಿ ಒಂದು ಏನು ಈ ಒಂದು ಕ್ರೀಮ್ dermdoc ಕ್ರೀಮ್ ಇದೆಯಲ್ಲ, ಸೊ ಇದು ಗ್ಲೋಯಿಂಗ್ ಮತ್ತು ಬ್ರೈಟ್ನಿಂಗ್ ಸ್ಕಿನ್ ಕ್ರೀಮ್ ಅಂತ ಹೇಳಿದ್ದಾರೆ. ಆ್ಯಂಡ್ ಆಲ್ಸೋ ನಿಮ್ಮ ಫೇಸಲ್ಲಿ ಏನಾದ್ರು ಡಾರ್ಕ್ ಸ್ಪಾಟ್ಸ್, ಹೈಪರ್ ಪಿಗ್ಮೆಂಟೇಷನ್ ಏನಾದ್ರು ಇತ್ತು ಅಂತ ಹೇಳಿದ್ರೆ, ಸೊ ಅದು ಫುಲ್ಲು ಕಡಿಮೆ ಆಗುತ್ತಂತೆ, ಕ್ಲಿಯರ್ ಆಗಿಬಿಟ್ಟು ಸ್ಕಿನ್ ರೇಡಿಯಂಟ್ ಆಗಿ ಕಾಣಿಸುತ್ತಂತೆ. ಮತ್ತು ಪೋರ್ಸ್ ಏನಾದ್ರು ಪ್ರಾಬ್ಲಮ್ಸ್ ಇತ್ತು, ಮತ್ತು ರೆಡ್ನೆಸ್ ಏನಾದ್ರು ಇತ್ತು, ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಏನಾದ್ರು ತುಂಬಾ ಡ್ಯಾಮೇಜಸ್ ಏನಾದ್ರು ಆಗಿತ್ತು ಅಂತ ಹೇಳಿದರೆ, ಸೊ ಅದು ರಿಪೇರ್ ಆಗಿ ನಿಮ್ಮ skin clear and smooth skin ಆಗಿ ಈ ಒಂದು ಕ್ರೀಮ್ ನಿಮಗೆ ಕನ್ವರ್ಟ್ ಮಾಡುತ್ತಂತೆ. ಆ್ಯಂಡ್ ನೆಕ್ಸ್ಟ್ ಬಂದು ಎನ್ವಿರಾನ್ಮೆಂಟಲ್ ಸ್ಟ್ರೆಸ್ಸರಿಂದ ನಿಮ್ಮ ಸ್ಕಿನ್ ಏನಾದ್ರು ಡ್ಯಾಮೇಜಸ್ ಆಗಿತ್ತು, ಲೈಕ್ ನಿಮ್ಗೆ ಏನಾದರೂ ಮೊಡವೆಗಳೇನಾದ್ರು ಇತ್ತು ಅಥವಾ ಏನಾದ್ರು ಒಂಥರ black heads, white heads, so ಈ ರೀತಿಲೆಲ್ಲ ನಿಮಗೆ ಎನ್ವಿರಾನ್ಮೆಂಟ್ ಸ್ಟ್ರೆಸ್ಸರಿಂದ ಏನಾದ್ರು ಸ್ಕಿನ್ ಡ್ಯಾಮೇಜಸ್ ಏನಾದ್ರು ಆಗಿತ್ತು ಅಂತ ಹೇಳಿದ್ರೆ, ಸೊ ಅದು ಫುಲ್ಲು ಕ್ಲಿಯರ್ ಆಗುತ್ತಂತೆ, ಓಕೆನಾ? ಸೊ ಕ್ಲಿಯರ್ ಆಗಿ ಇನ್ ಫ್ಯೂಚರಲ್ಲಿ ಪಿಗ್ಮೆಂಟೇಷನ್ ಬರದೇ ಇರೋ ಹಾಗೆ, ಸೊ ಪಿಗ್ಮೆಂಟೇಷನ್ ಇಶ್ಯೂ ನಿಮ್ಮ ಸ್ಕಿನ್ಗೆ ಬರದೇ ಇರೋ ಹಾಗೆ ಇದು ಹೈ ಪ್ರೊಟೆಕ್ಷನ್ ಕೊಡುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ನೆಕ್ಸ್ಟು ನಿಮ್ಮ ಸ್ಕಿನ್ ತುಂಬಾ ಹೈಡ್ರೇಟ್ ಆಗಿ ಕಾಣಿಸುತ್ತೆ ಈ ಒಂದು ನೀವು ಕ್ರೀಮ್ ಯೂಸ್ ಮಾಡಿದಾಗ, ನೈಟ್ ಯೂಸ್ ಮಾಡಿದಾಗ. ಸೊ ಹಚ್ಚಿದ ತಕ್ಷಣ ನಿಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ, ತುಂಬಾ ಸ್ಮೂತ್ ಆಗುತ್ತೆ, because ಇದು ತುಂಬಾ ಲೈಟ್ ವೆಯ್ಟ್ ಇದೆ ಆ್ಯಂಡ್ ಕ್ವಿಕ್ಕಾಗಿ ಕೂಡ ಅಬ್ಸರ್ವ್ ಆಗುತ್ತೆ. ಡೀಪಾಗಿ ಅಬ್ಸರ್ವ್ ಆಗೋದ್ರಿಂದ ಸ್ಕಿನ್ ತುಂಬಾ ಸಾಫ್ಟ್, ತುಂಬಾ ಹೈಡ್ರೇಟ್ ಆಗಿ, ತುಂಬಾ ಮಾಯ್ಶ್ಚರ್ಡ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ. ಮಾರ್ನಿಂಗ್ ನೀವು ಫೇಸ್ ವಾಶ್ ಮಾಡಿದ್ರು ಕೂಡ ನೈಟ್ ಈ ಒಂದು ಕ್ರೀಮ್ ಯೂಸ್ ಮಾಡಿರ್ತೀರಲ್ವಾ, ಸೊ ನಿಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ ಅಂತ ಹೇಳಿ ಈ ಒಂದು ಬ್ರ್ಯಾಂಡ್ನವರು ಈ ಕ್ರೀಮ್ ಬಗ್ಗೆನ ಹೇಳಿದ್ದಾರೆ. ಮತ್ತು ನಿಮ್ಮ ಸ್ಕಿನ್ ತುಂಬಾ ರಿಫ್ರೆಶ್ಡ್ ಸ್ಕಿನ್ ಆಗಿ, ಗ್ಲೋಯಿಂಗ್ ಸ್ಕಿನ್ ಆಗಿ ಕಾಣಿಸುತ್ತೆ. ಮತ್ತು ನಿಮ್ಮ ಫೇಸಲ್ಲಿ ಏನಾದ್ರು ತುಂಬಾ ಫೈನ್ ಲೈನ್ಸ್ ಇತ್ತು, ರಿಂಕಲ್ಸ್ ಇತ್ತು, ಸೊ ಈ ರೀತಿ ಏಜ್ ಸೈನ್ಸ್ ಏನಾದ್ರು ಇತ್ತು, ಸ್ವಲ್ಪ ಏಜ್ ಆಗಿರೋ ಥರ ನೀವೇನಾದ್ರು ಕಾಣ್ತಿದ್ದೀರಾ ಅಂತ ಹೇಳಿದ್ರೆ, ನೀವು ಕೂಡ ಯೂಸ್ ಮಾಡ್ಬೋದು. ಸೊ ಯೂಸ್ ಮಾಡಿದಾಗ ಈ ಎಲ್ಲ ಫೈನ್ ಲೈನ್ಸ್ ಮತ್ತು ರಿಂಕಲ್ಸ್ ಎಲ್ಲದು ಕೂಡ ಕಡಿಮೆ ಆಗುತ್ತೆ. ಸೊ ಕಡಿಮೆ ಆಗಿ ನಿಮ್ಮ ಸ್ಕಿನ್ ಯೂತ್ಫುಲ್ ಆಗಿ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ ಅಂತ ಹೇಳಿ ಈ ಬ್ರ್ಯಾಂಡ್ನವರು ಇಷ್ಟು ಫೀಚರ್ಸ್ ಈ ಒಂದು ಕ್ರೀಮ್ ನೀವು ಯೂಸ್ ಮಾಡಿದಾಗ ನಿಮಗೆ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿ ಬ್ರ್ಯಾಂಡ್ನವ್ರು ಹೇಳಿರೋಂಥದ್ದು, ಓಕೆನಾ. ಆ್ಯಂಡ್ ಇಂಗ್ರೀಡಿಯೆಂಟ್ಸ್ಗಳು ಏನಿದೆ ಅಂತ ಹೇಳಿದ್ದಾರೆ ಅಂದರೆ, ಸೊ ಇದರಲ್ಲಿ ಕೋಜಿಕ್ ಆ್ಯಸಿಡ್ 2% ಕೊಟ್ಟಿದ್ದಾರಂತೆ, ಆ್ಯಂಡ್ ನಿಯಾಸಿನಮೈಡ್ ಕೊಟ್ಟಿದ್ದಾರೆ, ಆ್ಯಂಡ್ ಥರ್ಡ್ ಒನ್ ಬಂದು ಅಲ್ಫಾ ಅರ್ಬಿಟಿನ್. ಸೊ ಈ ಮೂರು ಆ್ಯಕ್ಟಿವ್ ಇಂಗ್ರೀಡಿಯೆಂಟು ಈ ಒಂದು ನೈಟ್ ಕ್ರೀಮಲ್ಲಿದೆ. ಸೊ ಹಾಗಾಗಿ ನೀವು ಯೂಸ್ ಮಾಡಿದಾಗ ನಿಮಗೆ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಈ ಒಂದು ಕ್ರೀಮ್ ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಸೂಟ್ ಆಗುತ್ತೆ. ಮತ್ತು ಪ್ಯಾರಾಬಿನ್ ಫ್ರೀ ಇದೆ, ಸಲ್ಫೇಟ್ ಫ್ರೀ ಇದೆ, ಮತ್ತು ಕ್ರುಯಲ್ಟಿ ಫ್ರೀ ಇದೆ ಅಂತ ಹೇಳಿ ಇಷ್ಟು ಈ ಒಂದು ಕ್ರೀಮ್ ಬಗ್ಗೆ ಬ್ರ್ಯಾಂಡ್ನವರು ಹೇಳಿರುವಂಥದ್ದು, ಓಕೆನಾ. ಈಗ ಆ್ಯಕ್ಚುಲ್ ಆಗಿ ಡಾಕ್ಟರ್ ಈ ಒಂದು ಕ್ರೀಮ್ ಬಗ್ಗೆ ಏನು ರಿವ್ಯೂನ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋಣ. ಸೊ ಅವರು ಹೇಳಿದ್ದಾರೆ ಬ್ರ್ಯಾಂಡ್ನವರು ಕೋಜಿಕ್ ಆಸಿಡ್ ಇದೆ, ನಿಯಾಸಿನಮೈಡ್ ಇದೆ, ಅಲ್ಫಾ ಅರ್ಬಿಟಿನ್ ಇದೆ ಅಂತ ಹೇಳಿದ್ದಾರೆ, ಹೌದಾ. ಇದು ನೈಟ್ ಕ್ರೀಮ್ ಅಂತ ಹೇಳಿದ್ದಾರೆ. ಸೊ ನಿಮ್ಮ ಫೇಸಲ್ಲಿ ಏನಾದ್ರು ಪಿಗ್ಮೆಂಟೇಷನ್, ಡಾರ್ಕ್ ಸ್ಪಾಟ್ಸ್ ಎಲ್ಲ ಇತ್ತು ಅಂತ ಹೇಳಿದ್ರೆ ಸೊ ಕ್ಲಿಯರ್ ಆಗುತ್ತೆ, ಕ್ಲಿಯರ್ ಆಗಿ ಗ್ಲೋಯಿಂಗ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಬ್ರ್ಯಾಂಡ್ನವ್ರು ಹೇಳಿದಾರಲ್ವಾ. ಸೊ ಡಾಕ್ಟರ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಹೌದು, ಇದರಲ್ಲಿ ಈ 3% ಈ ಮೂರು ಆಕ್ಟಿವ್ ಇಂಗ್ರೀಡಿಯೆಂಟ್ಗಳು ಇರ್ಬೋದು, ಬಟ್ ಪರ್ಸೆಂಟೇಜ್ ಎಲ್ಲದಕ್ಕೂ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಆಲ್ಸೋ ಇದು ಡರ್ಮಟಾಲಜಿ ಟೆಸ್ಟೆಡ್ ಆಗಿಲ್ಲ, ಮೇಯ್ನ್ ಆಗಿ ಡಾಕ್ಟರ್ಗಳು ಪ್ರಿಸ್ಕ್ರೈಬ್ ಮಾಡೋದಿಲ್ಲ ಅಂತ ಈ ಒಂದು ಕ್ರೀಮ್, ಓಕೆನಾ. ಅಂದರೆ ಏನು ಡರ್ಮಟಾಲಜಿಸ್ಟ್ ಹತ್ರ ಈ ಒಂದು ಕ್ರೀಮ್ ಹೋಗೇ ಇಲ್ಲ. ಸೊ ಹಾಗಾದರೆ ಈ ಒಂದು ಕ್ರೀಮ್ ಬಂದ್ಬಿಟ್ಟು ಜಸ್ಟ್ ಒಂದು ನಾರ್ಮಲ್ ಬ್ಯೂಟಿ ಕ್ರೀಮ್ ಆಗಿದೆ, ಓಕೆನಾ. ಸೊ ಯಾವುದೇ ಫಾರ್ಮಸಿ ಕ್ರೀಮ್ ಅಲ್ಲ, ಅಥವಾ ಇದು ಡರ್ಮಟಾಲಜಿ ಟೆಸ್ಟೆಡ್ ಕ್ರೀಮ್ ಅಲ್ಲ, ಅಥವಾ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂಥ ಕ್ರೀಮ್ ಅಲ್ಲ, ಇದೊಂದು ಬ್ಯೂಟಿ ಕ್ರೀಮ್ ಆಗಿದೆ. ಸೊ ನಾರ್ಮಲಾಗಿ ನೀವೇನು ಕಾಸ್ಮೆಟಿಕ್ ಕ್ರೀಮ್ಸ್ ಅಂತ ಹೇಳಿ ಕೂಡ ಕರಿಬೋದು. ಸೊ ಆ ರೀತಿ ಆಗಿರುವಂಥ ಕ್ರೀಮ್ ಆಗಿದೆ. ಮತ್ತು ಇದು ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದ್ದಿಲ್ಲ. ಜಸ್ಟು ಪ್ಯಾರಾಬಿನ್ ಫ್ರೀ ಇದೆ, ಸಲ್ಫೇಟ್ ಫ್ರೀ ಇದೆ, ಮತ್ತು ಕ್ರೂಯಲ್ಟಿ ಫ್ರೀ ಇದೆ ಅಂತ ಅಷ್ಟೇ ಕೊಟ್ಟಿರೋಂಥದ್ದು. ಡರ್ಮಟಾಲಜಿ ಟೆಸ್ಟೆಡ್ ಇದೆ ಅಂತ ಕೊಟ್ಟಿಲ್ಲ, ಕ್ಲಿನಿಕಲಿ ಪ್ರೂವ್ ಆಗಿದೆ ಅಂತ ಕೊಟ್ಟಿಲ್ಲ, ಆ್ಯಂಡ್ ಆಲ್ಸೋ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ ಅಂತ ಕೊಟ್ಟಿಲ್ಲ, ಆ್ಯಂಡ್ ನಾನ್ ಕಾಮಿಡೋಜೆನಿಕ್ ಅಂತ ಹೇಳಿ ಕೂಡ ಅವರು ಹೇಳಿಲ್ಲ, ಓಕೆನಾ. ಸೊ ಇದೊಂದು ಬ್ಯೂಟಿ ಕ್ರೀಮ್ ಅಂತ ಹೇಳಿ ಡಾಕ್ಟರ್ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಒಂದು ಕಾಸ್ಮೆಟಿಕ್ ಕ್ರೀಮ್ ಅಂತಲೂ ಕೂಡ ಹೇಳ್ಬೋದು. ಸೊ ಈ ಒಂದು ಕ್ರೀಮ್ ಯೂಸ್ ಮಾಡೋದು ತುಂಬ ವೇಸ್ಟ್ ಅಂತಲೂ ಕೂಡ ಹೇಳಿದ್ದಾರೆ. ಆ್ಯಂಡ್ ಈ ಒಂದು ಕ್ರೀಮ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಜಸ್ಟು purple.com, Amazon, Shopsy ಮತ್ತು ಫ್ಲಿಪ್ಕಾರ್ಟ್, ಮಿಂತ್ರಾ ಮತ್ತು ಈ ಒಂದು ವೆಬ್ಸೈಟ್ ಅಂದರೆ dermdoc ವೆಬ್ಸೈಟ್. ಸೊ ಇದಷ್ಟೇ ವೆಬ್ಸೈಟಲ್ಲಿ ಮಾತ್ರ ಸಿಗುವಂಥದ್ದು. ಯಾವುದೇ ಫಾರ್ಮಸಿ ರಿಲೇಟೆಡ್ ಇರೋಂಥ ವೆಬ್ಸೈಟಲ್ಲಿ ಒಂದು ಕಡೆ ಕೂಡ ಈ ಒಂದು ಪ್ರಾಡಕ್ಟ್ ಸೇಲ್ ಆಗ್ತಿಲ್ಲ, ಓಕೆನಾ. ಜಸ್ಟ್ ಬರೀ ಬ್ಯೂಟಿ ರಿಲೇಟೆಡ್ ಇವೆಲ್ಲ ಪರ್ಪಲ್, ಅಮೆಝಾನ್, ಶಾಪ್ಸಿ, ಫ್ಲಿಪ್ಕಾರ್ಟ್, ಮಿಂತ್ರಾದೆಲ್ಲ ಬ್ಯೂಟಿ ರಿಲೇಟೆಡು ಮತ್ತು ಏನು ಕಾಸ್ಮೆಟಿಕ್ ರಿಲೇಟೆಡ್ ವೆಬ್ಸೈಟ್ಗಳಾಗಿದೆ ಅಲ್ವಾ. ಸೊ ಇಲ್ಲಿ ಮಾತ್ರ ಸೇಲ್ ಆಗ್ತಿದೆ, ಬಟ್ ಯಾವುದೇ ಫಾರ್ಮಸಿ ರಿಲೇಟೆಡ್ ಶಾಪ್ಸಲ್ಲಿ ಸೇಲ್ ಆಗ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಡರ್ಮಟಾಲಜಿ ಟೆಸ್ಟೆಡ್ ಆಗಿಲ್ಲ, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡೋದಿಲ್ಲ. ಸೊ ಹಾಗಾಗಿ ಈ ಒಂದು ಕ್ರೀಮ್ ಯೂಸ್ ಮಾಡೋದು ವೇಸ್ಟ್ ಅಂತ ಹೇಳಿದ್ದಾರೆ. ಸೊ ಇದ್ರ ಬದಲು ಡರ್ಮಟಾಲಜಿ ಟೆಸ್ಟೆಡ್ ಇರೋಂಥ ಕ್ರೀಮ್ಸ್ಗಳು ಅಥವಾ ಸೀರಮ್ಸ್ಗಳನ್ನು ನೀವು ನೈಟ್ ಟೈಮ್ ಯೂಸ್ ಮಾಡಿದ್ರೆ ಬೆಸ್ಟ್ ಅಂತಲೇ ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸೊ ನೈಟು ನೀವು ಹಚ್ಕೊಂಡು ಮಿನಿಮಮ್ ಅಂದರೂ ಒಂದು 8 ಅವರ್ಸ್ವರೆಗೂ ಕೂಡ ನೀವು ನಿದ್ದೆ ಮಾಡ್ತೀರಾ ಅಲ್ವಾ. ಸೊ ಸ್ಲೀಪ್ ಮಾಡೋ ಟೈಮಲ್ಲಿ ಏನು ನಮ್ಮ ಸೆಲ್ಸ್ ಆ್ಯಕ್ಟಿವ್ ಇರುತ್ತೆ ನೋಡಿ. ಸೊ ಅದು ನಾವೇನು ನೈಟ್ ಕೇರ್ ಮಾಡ್ತೀವಲ್ಲ, ಸೊ ಅವಾಗ ನಮ್ಮ ಫೇಸಲ್ಲಿರುವಂಥ ಪ್ರಾಬ್ಲಮ್ಸ್ಗಳು ಬೇಗನೆ ಕ್ಲಿಯರ್ ಆಗುತ್ತೆ. ಸೊ ನೈಟ್ ಕ್ರೀಮ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ನೀವು ನೈಟ್ ಯಾವ್ದಾದ್ರು ಒಂದು ಟ್ರೀಟ್ಮೆಂಟ್ ತೊಗೊತಿದ್ದೀರಾ ಅಂತ ಹೇಳಿದ್ರೆ, ಸೊ ಅವಾಗಲೇ ನಿಮ್ಮ ಫೇಸಲ್ಲಿರುವಂಥ ಪ್ರಾಬ್ಲಮ್ಸ್ಗಳು ಕ್ಲಿಯರ್ ಆಗುವಂಥದ್ದು. Because ಯಾವುದೇ ರೀತಿ ನಿಮಗೆ ಸನ್ರೈಸ್ಗಳು ನಿಮಗೆ ಬರೋದಿಲ್ಲ ಅಥವಾ ಯಾವುದೇ ರೀತಿ ಡಸ್ಟ್ಗಳು ಏನೂ ಬರೋದಿಲ್ಲ, ತುಂಬ ಪೀಸ್ಫುಲ್ ಆಗಿರುತ್ತೆ. ಮತ್ತು ಯಾವುದೇ ರೀತಿ ನಿಮಗೆ ರೇಸ್ಗಳು ಏನು ಅಂದರೆ ಈಗ ನಾರ್ಮಲ್ ಏನು ಲೈಟ್ ಎಲ್ಲ ಇರುತ್ತೆ ನೋಡಿ, ಆ ಒಂದು ರೇಸಿಂದನೂ ಕೂಡ ಯಾವುದೇ ರೀತಿ ನಿಮಗೆ ಸ್ಕಿನ್ ಡ್ಯಾಮೇಜ್ ಆಗೋದಿಲ್ಲ. ಫುಲ್ ಪೀಸ್ಫುಲ್ ಆಗಿ ನೀವು ಮಲಗಿರ್ತೀರ ಅಲ್ವಾ, ಸೊ ಆ ಟೈಮಲ್ಲಿ ಸ್ಕಿನ್ ಸೆಲ್ಸ್ ಎಲ್ಲದು ಕೂಡ ಆ್ಯಕ್ಟಿವ್ ಆಗಿರುತ್ತೆ. ಸೊ ಏನು ಬ್ಯಾಡ್ ಬ್ಯಾಕ್ಟೀರಿಯಾಸ್ ಇರುತ್ತೆ ಅದೆಲ್ಲದೂ ಕೂಡ ಕ್ಲಿಯರ್ ಆಗಿ ಹೆಲ್ದಿ ಬ್ಯಾಕ್ಟೀರಿಯಾಸ್ಗಳು ನಮ್ಮ ಸ್ಕಿನ್ನಲ್ಲಿ ಇರೋ ಹಾಗೆ ನೀವು ತಗೊಳ್ಳೋಂಥ ಟ್ರೀಟ್ನ ಏನು ಕ್ರೀಮ್ಸ್ಗಳಿರುತ್ತೆ ನೋಡಿ ಅಥವಾ ಪ್ರಾಡಕ್ಟ್ ಇರುತ್ತೆ ನೋಡಿ, ಸೊ ಅದು ಇಂಪ್ರೂವ್ ಮಾಡುತ್ತೆ. ಸೊ ಹಾಗಾಗಿ ನೀವು ಡರ್ಮಟಾಲಜಿ ಟೆಸ್ಟೆಡು ಇಲ್ಲಾಂದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಸೊ ನಿಮ್ಮ ಫೇಸಲ್ಲಿ ಏನಾದ್ರು ಹೈಪರ್ ಪಿಗ್ಮೆಂಟೇಷನ್ ಇತ್ತು, ಡಾರ್ಕ್ ಸ್ಪಾಟ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಒಂದೊಳ್ಳೆ ನೈಟ್ ಕ್ರೀಮ್ ಅಥವಾ ಒಂದೊಳ್ಳೆ ನೈಟ್ ಸೀರಮ್ ನಿಮಗೆ ಪ್ರಿಸ್ಕ್ರೈಬ್ ಮಾಡ್ತಾರೆ. ಸೊ ನೀವು ಅದನ್ನು ಯೂಸ್ ಮಾಡೋದು ಬೆಸ್ಟು. ಆ್ಯಂಡ್ ಆಲ್ರೆಡಿ ನಾನು ಚಾನಲ್ನಲ್ಲೂ ಕೂಡ ಏನು ಹೈಪರ್ ಪಿಗ್ಮೆಂಟೇಷನ್, ಡಾರ್ಕ್ ಸ್ಪಾಟ್ಸ್ ಬಗ್ಗೆ ಒಂದಷ್ಟು ಕ್ರೀಮ್ಸ್ಗಳು, ಒಂದಷ್ಟು ಪ್ರಾಡಕ್ಟ್ಸ್ಗಳನ್ನು ತೋರಿಸಿದ್ದೀನಿ. ಸೊ ನಿಮಗೇನಾದ್ರು ಇಷ್ಟ ಆಯಿತು ಅಂತ ಹೇಳಿದ್ರೆ ಆ ಒಂದು ಕ್ರೀಮ್ಗಳನ್ನು ನೀವು ಯೂಸ್ ಮಾಡ್ಬೋದು. ಅದೆಲ್ಲ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂಥದ್ದು, ಓಕೆನಾ. ಬಟ್ ಈ ರೀತಿ ಬ್ಯೂಟಿ ರಿಲೇಟೆಡ್ ಇರುವಂಥ ಪ್ರಾಡಕ್ಟ್ಗಳನ್ನು ನೀವು ಯೂಸ್ ಮಾಡೋದು ವೇಸ್ಟ್ ಅಂತಲೇ ಹೇಳ್ಬೋದು. ಮತ್ತು ಯಾಕೆ ಈ ಒಂದು ಕ್ರೀಮ್ ತುಂಬಾ ಪಾಪ್ಯುಲರ್ ಆಗಿದೆ ಅಂತ ಹೇಳಿದ್ರೆ, ಈ ಒಂದು ಕ್ರೀಮ್ನ ತುಂಬ ಜನ ರಿವ್ಯೂ ಮಾಡಿದ್ದಾರೆ ಅಂತ ಹೇಳಿದೆ ಅಲ್ವಾ. ಸೊ ರಿವ್ಯೂ ಕೊಟ್ಟಿರೋರು ಎಲ್ಲರೂ ಪೇಡ್ ಪ್ರಮೋಷನ್ ಮಾಡಿರುವಂಥದ್ದು, ಓಕೆನಾ. ಯಾವುದೇ ಡಾಕ್ಟರ್ ಯಾರು ಕೂಡ ಈ ಒಂದು ಕ್ರೀಮ್ ಬಗ್ಗೆ ರಿವ್ಯೂನ ಕೊಟ್ಟಿಲ್ಲ, ಎಲ್ಲರೂ ಕೂಡ ನಾರ್ಮಲ್ ಯೂಟ್ಯೂಬರ್ಸ್ ಆಗಿರ್ಬೋದು. ಸೊ ಅವ್ರಿಗೆ ಏನು ಗೊತ್ತಿರುತ್ತೆ ಹೇಳಿ, ಸೊ ಅವ್ರು ದುಡ್ಡು ಕೊಡ್ತಾರೆ, ಮಾಡ್ತಾರೆ ಅಲ್ವಾ. ಸೊ ಹಾಗಾಗಿ ಈ ಒಂದು ಕ್ರೀಮ್ ಅಷ್ಟೊಂದು ವೈರಲ್ ಆಗಿದೆ. ಅದು ಬಿಟ್ಟರೆ ಯಾವುದೇ ಡಾಕ್ಟರ್ಗಳು ಕೂಡ ಈ ಒಂದು ಕ್ರೀಮ್ನ ಏನು ಹಾನೆಸ್ಟ್ ರಿವ್ಯೂನ ಕೊಟ್ಟಿಲ್ಲ. ಸೊ ನಾನು ಡಾಕ್ಟರ್ ಹತ್ರ ಕೇಳಿದಾಗ ಅವ್ರು ಈ ಒಂದು ಕ್ರೀಮ್ ಬಗ್ಗೆ ನೋಡಿಬಿಟ್ಟು ಅವ್ರು ನನಗೆ ಹೇಳಿರೋಂಥದ್ದು. ಸೊ ನಿಮಗೆ ಇಷ್ಟ ಆಯಿತು, ಸೊ ನಮಗೆ ಓಕೆ, ನಾವು ಆದರೂ ಕೂಡ ಯೂಸ್ ಮಾಡ್ತೀವಿ ಅಂದರೆ ಅದು ನಿಮ್ಮ ಇಷ್ಟ, ಓಕೆನಾ. ಬಟ್ ಯೂಸ್ ಮಾಡೋದು ವೇಸ್ಟ್ ಅಂತ ಹೇಳಿದ್ದಾರೆ. ಸೊ ಏನು ನಿಮಗೇನು ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಯೂಸ್ ಮಾಡೋದು ವೇಸ್ಟ್ ಅಲ್ವಾ. ಸೊ ಯಾರು ಈ ಒಂದು ಕ್ರೀಮ್ ಬಗ್ಗೆ ನನಗೆ ರಿವ್ಯೂನ ಕೊಡಿ ಅಂತ ಹೇಳಿದ್ರಲ್ಲ, ಸೊ ನಿಮಗೆ I hope ಈ ಒಂದು ವಿಡಿಯೋದಿಂದ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರು ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ನನ್ನ ಕಡೆಯಿಂದ ಮತ್ತು ಡಾಕ್ಟರ್ ಕಡೆಯಿಂದ ಏನು ಅಂದರೆ ಒಪಿನಿಯನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ ಅಷ್ಟೇ, ಸರಿನಾ. ಸೊ ಆದರೂ ಕೂಡ ಯೂಸ್ ಮಾಡ್ತೀವಿ ಅಂದರೆ ಅದು ನಿಮ್ಮ ಇಷ್ಟ ಫ್ರೆಂಡ್ಸ್, ಓಕೆನಾ. ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಆ್ಯಂಡ್ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರು ಈ ಒಂದು ಕ್ರೀಮ್ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ಯಾಮ್ಲಿಗಾಗಿರ್ಬೋದು, ಫ್ರೆಂಡ್ಸ್ಗಾಗಿರ್ಬೋದು, ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ. ಸೊ ಇದೇ ರೀತಿ ವಿಡಿಯೋಸ್ಗಳು ಎವ್ರಿಡೇ ನಮ್ಮ ಚಾನಲ್ನಲ್ಲಿ ವಾಚ್ ಮಾಡಬೇಕು, ಯೂಸ್ಫುಲ್ ಆಗಿರೋಂಥ ಕಂಟೆಂಟ್ಗಳು ನಮ್ಮ ಚಾನಲ್ನಲ್ಲಿ ನೋಡಬೇಕು ಅಂತ ಹೇಳಿದ್ರೆ ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.